Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನೈಜ ಘಟನೆಯನ್ನು ಆಧರಿಸಿದ ಸಂಚಿಕೆಯನ್ನು ಮತ್ತೊಮ್ಮೆ ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತೈತಿ. ಜೊತೆಗೆ ಈ ಸಂಚಿಕೆ ಮಾಡಬೇಕಾದ್ರೆ ಇದು ನಿಜವಾಗಿ ನಡೆದಿರ್ತಕ್ಕಂಥ ಘಟನೆ, ಅದು ಕೂಡ ನನ್ನೂರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ ಅನ್ನುವಂಥ ಒಂದು ಹೆಮ್ಮೆಯ ವಿಷಯವನ್ನು ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ನನ್ನ kannadiga channel Y ಟಿಯ ವೀಕ್ಷಕರಿಗೆ ಈ ಸಂಚಿಕೆಯನ್ನು ತಲುಪಿಸಲಿಕ್ಕೆ ನಾನು ಬಯಸಿದ್ದೇನೆ. ಯಾಕಂದರೆ ಇದು ಬೇರೆ ಯಾರು ಹೇಳಿದ್ದಲ್ಲ, ಯಾರ ಬಾಯಿಂದನೂ ಬಂದಂಥದ್ದಲ್ಲ, ಹಾಗೂ ನಿಜವಾಗಿಯೂ ಕೂಡ ನಮ್ಮೂರಿನಲ್ಲಿ ನಮ್ಮೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಸತ್ಯವಾದಂಥ ಘಟನೆ. ಈ ಘಟನೆಯನ್ನು ನಿಜಕ್ಕೂ ಕೂಡ ನಾವು ಕೇಳಿದರೆ ನಮಗೂ ರೋಮಾಂಚನವಾಗ್ತೈತಿ. ಜೊತೆಗೆ ಹೀಗೂ ಕೂಡ ಉಂಟು ಆಗ್ಬೋದಾ ಉಂಟಾ ಅಂತೇಳಿ ಕೆಸ್ ಕೇಳಲಿಕ್ಕೆ ನಮಗೆ ಒಂದು ಖುಷಿನೂ ಆಗ್ತೈತಿ. ಹಾಗಿರಬೇಕಾದ್ರೆ ಆ ಸಂಚಿಕೆ ಏನು, ಆ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ವಿಷಯವೇನು, ಆ ಸಂಚಿಕೆಯಲ್ಲಿ ಇರ್ತಕ್ಕಂಥ ಪಾತ್ರಗಳು ಯಾವ ರೀತಿ ಆದವು ಅನ್ನೋದನ್ನು ನೀವು ಕೂಡ ಕೇಳಿ ಆನಂದ ಪಡಿಸ್ತೀರಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆಗೆ ಹಂಚ್ಕೊಳ್ತೀರಿ ಅನ್ನುವಂಥ ಭಾವನೆಯಿಂದ ಈ ಸತ್ಯವಾದ ಘಟನೆಯನ್ನು ನಾನು ತಮ್ಮ ಮುಂದೆ ತರಲಿಕ್ಕೆ ಬಯಸಿದ್ದೇನೆ. ಸ್ನೇಹಿತರೆ, ತಡ ಮಾಡೋದು ಬೇಡ. ಯಾಕಂದರೆ ಯಾವುದೇ ಒಂದು ವಸ್ತುವನ್ನು ನಾವು ಹೇಳಬೇಕಾದ್ರೆ ಅದಕ್ಕೆ ಉಪ್ಪು ಖಾರ ಹಚ್ಚಿ ಹೇಳೋದು ವಾಡಿಕೆ. ಆದರೂ ಕೂಡ ಈ ಸಂಚಿಕೆಯಲ್ಲಿ ನಾನು ಅಂಥ ಯಾವುದೇ ಉಪ್ಪು ಖಾರವನ್ನು ಹಾಕೋದಿಲ್ಲ ಮತ್ತು ಅದರ ಅವಶ್ಯಕತೆಯೂ ನನಗೆ ಇಲ್ಲ ಅನ್ನುವಂಥ ಒಂದು ಮಾತಿನೊಂದಿಗೆ ಇವತ್ತಿನ ಸಂಚಿಕೆಯ ಒಂದು ಕಥಾ ಹಂದರಕ್ಕೆ ನಾನು ತಮ್ಮೆಲ್ಲರನ್ನು ಕರೆದುಕೊಂಡು ಹೋಗ್ತೀನಿ. ನಮ್ಮೂರಿನಲ್ಲಿ, ಅದು ಮತ್ತೊಮ್ಮೆ ಹೇಳ್ತೀನಿ, ನಮ್ಮೂರಿನಲ್ಲಿ ನಡೆದಿರ್ತಕ್ಕಂಥ ಸ ಸತ್ಯವಾದಂಥ ಒಂದು ಘಟನೆ. ಯಾಕಂದರೆ ನಮ್ಮೂರಿನಲ್ಲಿ ಒಬ್ಬ ವಯಸ್ಸಾದ ತಾತ ಇದ್ದರು, ಅಜ್ಜ ಇದ್ದರು. ಅವ್ರಿಗೆ ಅವ್ರ ಹೆಸರನ್ನು ಹೇಳೋದು ಬೇಡ, ಅವ್ರ ಮನೆತನದ ಅವರ ಮಕ್ಕಳ ಹೆಸರನ್ನು ಕೂಡ ಹೇಳೋದು ಬೇಡ. ಯಾಕಂದರೆ ಅವರ ಆ ತಾತನ ಮೊಮ್ಮಕ್ಕಳು ನನ್ನ ಸಹಪಾಠಿಗಳು, ನನ್ನ ಜೊತೆ ಕಲ್ತಿರ್ತಕ್ಕಂಥವ್ರು. ಅಂಥವರ ಒಂದು ಹೆಸರನ್ನು ಹೇಳಿದರೆ ಅವರಿಗೂ ಕೂಡ ಮುಜುಗರವಾಗಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಅವರ ಹೆಸರನ್ನು ತೆಗೆದುಕೊಳ್ಳೋದಿಲ್ಲ. ಆದರೆ ಅದು ನಿಜಕ್ಕೂ ಕೂಡ ಅವರ ಮನೆತನಕ್ಕೆ ಆಗಿರ್ತಕ್ಕಂಥ ಒಂದು ಸತ್ಯವಾದಂಥ ಒಂದು ಘಟನೆಯನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವ ಆ ಅಜ್ಜನಿಗೆ ಅಂದರೆ ತಾತನಿಗೆ ವಯಸ್ಸಾಗಿತ್ತು. ಯಾಕಂದ್ರೆ ಅಜ್ಜಿ ಮೊದಲೇ ತೀರ್ಕೊಂಡು ಹೋಗಿದ್ರು. ಆ ನಂತರ ಆ ಅಜ್ಜ ತಿ ಹಾಗೂ ಹೀಗೂ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದು. ಮಕ್ಕಳಿದ್ದಾಗ ಅವ್ರನ್ನ ಜೋಪಾನ ಮಾಡಿ ಅವ್ರನ್ನ ಬೆಳೆಸಿ ಅವರು ಆ ವಿಚಾರಗಳನ್ನೆಲ್ಲ ಮಾಡಿ ಅವರು ದೊಡ್ಡವ್ರೂ ಆದರು. ನಲವತ್ತು ವರ್ಷ ಆದರೂ ಕೂಡ ಅವರು ದುಡಿಲಿಕ್ಕೆ ಪ್ರಾರಂಭ ಮಾಡಲಿಲ್ಲ. ಅಜ್ಜನಿಗೆ ಅಂದರೆ ಅವರ ತಂದೆಗೆ ವಯಸ್ಸಾಯಿತು, ಸುಮಾರು ತೊಂಬತ್ತೆರಡು ವಯಸ್ಸು ವರ್ಷ ವಯಸ್ಸು. ಆಗ ಹಂಡ್ರೆಡ್ ಬಾರಿಸ್ತಿದ್ರು ಅಂತ ಹೇಳ್ತಾರೆ. ಆದರೆ ಈಗ ನಾವು ಅದನ್ನು ಕೇಳಿದ್ರೇ ಒಂದು ನಮಗೆ ಒಂದು ರೋಮಾಂಚನ ಆಗ್ತೈತಿ. Ninety two years old man, ತೊಂಬತ್ತೆರಡು ವರ್ಷದ ಅಜ್ಜನಿಗೆ ವಯಸ್ಸಾಯಿತು. ವಯೋಸಹಜ ಕಾಯಿಲೆಗಳು ಸರ್ವರಿಗೂ ಕೂಡ ಸಾಮಾನ್ಯ ಅನ್ನುವಂಥ ಮಾತಿನಂತೆ ಅವರು ಹಾಸಿಗೆಯನ್ನು ಹಿಡಿದರು. ಹಾಸಿಗೆ ಹಿಡಿದ ಮೇಲೆ ಇನ್ನೇನು ನಾನು ಜೀವನದ ಕೊನೆಯ ಹಂತಕ್ಕೆ ನಾನು ಬಂದಿದ್ದೇನೆ ಅಂಥೇಳಿ ಮಕ್ಕಳನ್ನು ಕರೆದರು. ನಾಲ್ಕು ಜನ ಮಕ್ಕಳನ್ನು ಕರೆದ್ರು. ಕರೆದ, ಏನ್ರಪ್ಪ ಮತ್ತು ನೀವು ಏನು ಮಾಡಿದರೂ ನೀವು ದುಡಿ ದುಡಿಲಿಕ್ಕೆ ಬ ಹತ್ತಾ ಇಲ್ಲ, ನೀವು ಮುಂದೆ ನಿಮ್ಮ ಜೀವನ ಏನು? ನಮ್ಮದು ಇಪ್ಪತ್ತು ಎಕರೆ ಜಮೀನಿದೆ, ಆ ಜಮೀನನ್ನ ನಿಮ್ಮ ಹೆಸರಲ್ಲೇ ಮಾಡಿದರೆ ನೀವು ಅದನ್ನು ಮಾರ್ಕೊಂಡು ತಿಂತೀರಿ, ಅದನ್ನು ಕೂಡ ಹಾಳು ಮಾಡ್ತೀರಿ ಅನ್ನೋ ಅನ್ನುವಂಥ ಭಯ ನನಗೆ ಕಾಡ್ತೈತಿ. ಈಗ ನಾನು ನಿಮಗೆ ಒಂದು ಉಪಾಯನ ಹೇಳ್ತೀನಿ, ಆ ಪ್ರಕಾರ ನೀವು ನಡ್ಕೊಳ್ರಿ, ನಿಮಗೆ ಜೀವನದಲ್ಲಿ ಮುಂದೆ ಬರ್ತೀರಿ, ನೀವು ಜೀವನದಲ್ಲಿ ಸಕ್ಸಸ್ ಆಗ್ತೀರಿ ಅನ್ನುವಂಥ ಮಾತನ್ನು ಹೇಳಿದರು. ಏನು ಇಲ್ಲ, ನಮಗೆ ಬೇಜಾರಾದರೂ ಕೂಡ ನಾವು ನಿನ್ನ ಮಾತು ಕೇಳ್ತೀವಪ್ಪ, ನಮ್ಗೆ ಎಷ್ಟು ವಯಸ್ಸಾದರೂ ನಾವು ದುಡಿಯೋಕೆ ನಮಗೆ ದುಡಿಲಿಕ್ಕೆ ಆಗ್ತಾಯಿಲ್ಲ, ಆದರೂ ಕೂಡ ಸೋಮಾರಿಗಳಾಗಿದ್ದೇವೆ ನಾವು, ಹೇಳಿ ಹೇಳ್ರಿ ನೀವು ನಮಗೇನು ಹೇಳ್ತೀರಿ ಹೇಳ್ರಿಪ್ಪ ಅಂತ ಅಂತ ಅಂದರು. ಆವಾಗ ಆ ಅಜ್ಜ ತನ್ನ ಮಕ್ಕಳಿಗೆ ಹೇಳಿದ, ಇಲ್ಲ, ನನ್ನ ಇಪ್ಪತ್ತು ಎಕರೆ ಜಮೀನಿನಲ್ಲಿ ನಾಲ್ಕು ಕಡೆ, ಅಂದರೆ ಒಂದು ಎಕರೆ ಇರ್ತೈತಲ್ಲ, ಆ ಎಕರೆಯಲ್ಲಿ ಒಟ್ಟು ಇಪ್ಪತ್ತು ಎಕರೆ ಜಮೀನಿನಲ್ಲಿ ನಾನು ಒಂದು ಬಂಗಾರದ ನಾಣ್ಯಗಳನ್ನು ತುಂಬಿರ್ತಕ್ಕಂಥ ಮೂಟೆಯನ್ನು ಕಟ್ಟಿ ಆ ನೆಲದಲ್ಲಿ ನಾನು ಹೂತಿಟ್ಟಿದ್ದೇನೆ, ಅದನ್ನು ನೀವು ತಗೊಂಡು ನಿಮ್ಮ ಜೀವನವನ್ನು ಮಾಡಿರಿ ಅನ್ನುವಂಥ ಮಾತನ್ನು ಹೇಳಿದರು. ಆವಾಗ ಅಷ್ಟು ಹೇಳಿ ಅವರು ಕೆಲವೇ ದಿನಗಳಲ್ಲಿ ಅವರು ತಮ್ಮ ಇಹಲೋಕ ಯಾತ್ರೆಯನ್ನು ಮುಗಿಸಿ ಹೋದರು. ಆಗ ಇವರ ತಂದೆಯ ನೆನಪು, ಮಾತಿನ ನೆನಪಾಯಿತು ಇವರಿಗೆ. ನೆನಪಾದ ತಕ್ಷಣ ಇವರಿಗೆ ವಿಚಾರ ಮಾಡಿದರು, ಇಲ್ಲ, ನನ್ನ ನಮ್ಮ ತಂದೆ ಇಪ್ಪತ್ತು ಎಕರೆ ಜಮೀನಿನಲ್ಲಿ ಯಾವ ಮೂಲೆಯಲ್ಲಿ ಅವರು ಇಟ್ಟಿದ್ದಾರೆ, ಯಾ ಏನು ಎಂತು ಅನ್ನೋದ ಒಂದು ವಿಚಾರಗಳನ್ನು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆದರೂ ಕೂಡ ನಾವು ಹೋಗಿ ಅದನ್ನು ಏನು ಮತ್ತೊಬ್ಬರಿಗೆ ಯಾರಿಗ್ಯಾರು ನಾವು ಹೇಳಿದ್ವಿ ಅಂತಂದರೆ ಯಾರು ಬಂದು ಅದನ್ನು ಚಿನ್ನದ ಮೂಟೆ ಇರ್ತಕ್ಕಂಥ ನಾಣ್ಯ ಚಿನ್ನದ ನಾಣ್ಯಗಳಿರ್ತಕ್ಕಂಥ ಮೂಟೆಯನ್ನು ಬೇರೊಬ್ಬರ ಪಾಲಾಗ್ಬೋದು, ಅದಕ್ಕಾಗಿ ನಾವು ಯಾರಿಗೆ ಹೇಳೋದು ಬೇಡ, ನಾವೇ ನಾಲ್ಕು ಜನ ಹೋಗಿ ಅದನ್ನು ತೆಗೆದುಕೊಳ್ಳೋಣ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು ಬ ತಮ್ಮ ಇಪ್ಪತ್ತು ಎಕರೆ ಜಮೀನಿಗೆ ಹೋದರು. ಜಮೀನಿಗೆ ಹೋದಾಗ ಪ್ರತಿಯೊಂದು ಎಕರೆಯ ಕೊನೆಯ ಹಂತದಲ್ಲಿ ಕೊನೆಗೆ ಅಲ್ಲಿ ಒಂದು ನಾನು ಕಲ್ಲು ನೆಟ್ಟಿದ್ದೇನೆ, ಆ ಕಲ್ಲನ್ನು ನೀವು ಆ ಕಲ್ಲು ನೆಟ್ಟಂಥ ಸ್ಥಳದಲ್ಲಿ ನೀವು ಅಗಿರಿ, ಅಲ್ಲಿ ನಿಮಗೆ ಸಿಗ್ತೈತೆ ಅಂಥೇಳಿ ಅವರು ನಾಲ್ಕು ಎಕರೆಯ ಒಂದು ಭಾಗಕ್ಕೆ ಅವರು ಪ್ರತಿ ನಾಲ್ಕು ನಾಲ್ಕು ಕಡೆ ಒಂದು ನಾನು ಕಲ್ಲು ಇಟ್ಟಿದ್ದೀನಿ ಅಂತ ಹೇಳಿದರು. ಅದರ ಪ್ರಕಾರ ಮೊದಲನೆಯ ಎಕರೆಗೆ ಹೋದರು. ಹೋಗಿ ಅದರಲ್ಲಿ ಅಗಿಲಿಕ್ಕೆ ಪ್ರಾರಂಭ ಮಾಡಿದರು. ಸುಮಾರು ಇಪ್ಪತ್ತು ಅಡಿ ಅಡಿಯಷ್ಟು ಅಗೆದರು ಭೂಮಿಯನ್ನು. ಆಗ ಅವರಿಗೆ ಬಂಗಾರ ಹತ್ತಲಿಲ್ಲ. ಆವಾಗ ಏನು ಹತ್ತಪ್ಪ ಅಂದರೆ ನೀರು ಹತ್ತಿ ನೀರು ಹತ್ತಿ ಬಂಗಾರ ಇಲ್ಲ ಅನ್ನುವಂಥ ಒಂದು ನಿರಾಶೆಯಿಂದ ಆದ್ರಾಯಿತು ಮತ್ತೊಂದು ಪ್ರಯತ್ನ ಮಾಡಿ, ಇಲ್ಲಂತೂ ನೀರು ಹತ್ತಿ ನೀರು ಬಂತು, ಆದ್ರೆ ಬಂಗಾರ ಬಂಗಾರದ ನಾಣ್ಯಗಳನ್ನು ಹೊಂದಿರತಕ್ಕಂಥ ಮೂಟೆ ಬರಲಿಲ್ಲ ಅನ್ನುವಂಥ ಒಂದು ವಿಷಾದದೊಂದಿಗೆ ಅವರು ಮತ್ತೆ ಎರಡನೇ ಎಕರೆಗೆ ಇರತಕ್ಕಂಥ ಭೂಮಿಗೆ ಅಲ್ಲಿ ಎಕರೆಗೆ ಹೋದರು. ಅಲ್ಲಿ ಒಂದು ಕಲ್ಲನ್ನು ನೆಟ್ಲ ನೆಡಲಾಗಿತ್ತು, ಅದನ್ನು ಅಗೆದ್ರು. ಅದು ಕೂಡ ಇಪ್ಪತ್ತು ಇಪ್ಪತ್ತೈದು ಅಡಿ ಅಗದರೂ ಕೂಡ ಅಲ್ಲಿ ಬಂಗಾರದ ಮೂಟೆ ಸಿಗಲಿಲ್ಲ. ಅಲ್ಲಿಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬಂತು. ಹೀಗೆ ನಾಲ್ಕು ಕಡೆ ಅವರು ಅಗೆದಾಗ ಅವರಿಗೆ ಬಂಗಾರದ ಮೂಟೆಯೇ ಸಿಗಲಿಲ್ಲಂತೆ. ಆವಾಗ ಅವರು ವಿಚಾರ ಮಾಡಿದರು, ಇಲ್ಲ, ನಮ್ಮ ತಂದೆ ನಮಗೆ ಸುಳ್ಳು ಹೇಳಿದರು, ಹೀಗಾಗಿ ನಮಗೆ ಬಂಗಾರದ ಮೂಟೆ ಸಿಗಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ತಮ್ಮಷ್ಟಕ್ಕೆ ತಾವು ಹಳಹಳಿಯನ್ನು ಮಾಡ್ಕೊಳ್ತಾ ಮನೆಗೆ ಬಂದರು. ಮನೆಗೆ ಬಂದು ಕುಂತಾಗ ಅವರು ನಮಗೆ ದುಡಿಲಿಕ್ಕೆ ಸಾಕಷ್ಟು ಶಕ್ತಿನೂ ಐತಿ, ಆದರೆ ಮಂದಿ ಮನೆಗೆ ಹೋಗಿ ನಾವು ಮಂದಿ ಹೊಲಕ್ಕೆ ಹೋಗಿ ದುಡಿಯೋದು ಬೇಡ, ಇದು ನಮ್ಮ ಹೊಲದಾಗನ ನಾವು ದುಡಿಯೋಣ. ಆ ದುಡಿಬೇಕಾದ್ರೆ ಏನು ಬೆಳಿಬೇಕು? ತರಕಾರಿ ಬೆಳೆದ್ರಾಯ್ತು, ಯಾಕಂದ್ರೆ ಸಮೀಪದಲ್ಲಿಯೇ ಮಾರುಕಟ್ಟೆ ದೊಡ್ಡ ಪಟ್ಟಣ ಇದೆ, ಅಲ್ಲಿ ಹೋಗಿ ಮಾರಿದ್ರಾಯಿತು, ಅದರಿಂದ ನಮ್ಮ ಜೀವನ ಮಾಡಿದ್ರಾಯಿತು ಅನ್ನುವಂಥ ಒಂದು ಉದ್ದೇಶದಿಂದ ಆ ಬಾವಿಗೆ ನೀರನ್ನು ಎತ್ತಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡ್ರು. ಜೊತೆಗೆ ಇಪ್ಪತ್ತು ಎಕರೆ ಇಪ್ಪತ್ತು ಎಕರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಇತ್ತು. ಆಮೇಲೆ ಅವರು ಆ ಒಂದು ನೀರಿನ ಸಹಾಯದಿಂದ ತರಕಾರಿಗಳನ್ನು ಬೆಳೀಲಿಕ್ಕೆ ಪ್ರಾರಂಭ ಮಾಡಿದರು. ಮಾಡಿದ ಮೇಲೆ ಅವರಿಗೆ ಸ ಪಕ್ಕದಲ್ಲಿ ಇರ್ತಕ್ಕಂಥ ಪಟ್ಟಣಕ್ಕೆ ಹೋಗಿ ತರಕಾರಿಗಳನ್ನು ಮಾರಿ ಹಾಗೂ ಆ ತರಕಾರಿಗಳಿಂದ ಬಂದಂಥ ಹಣದಿಂದ ಅವರು ಜೀವನವನ್ನು ಮಾಡ್ತಾಯಿದ್ರು. ಹೀಗಿರಬೇಕಾದ್ರೆ ಆ ಒಂದು ಇಪ್ಪತ್ತು ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿಯಿಂದ ಅವರು ಇವತ್ತು ಕೋಟ್ಯಾಧೀಶರಾಗಿದ್ದಾರೆ. ಕೋಟ್ಯಾಧೀಶರಾಗಿದ್ದಾರೆ, ಸಾಕಷ್ಟು ಪ್ರಮಾಣದಲ್ಲಿ ಶ್ರೀಮಂತಿಕೆಯ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಅವರನ್ನು ನಾನು ಕೂಡ ನೋಡಿದ್ದೇನೆ, ಈಗಲೂ ಕೂಡ ಅವರು ನಮ್ಮ ಊರಿನಲ್ಲಿ ಇದ್ದಾರೆ. ಹೀಗಿರಬೇಕಾದ್ರೆ ಆ ತಂದೆ ಹೇಳಿದ ಈ ಒಂದು ನೀತಿ ಪಾಠದಿಂದ ಆ ಮಕ್ಕಳಿಗೆ ಏನಾಯ್ತಂತಂದರೆ, ಅವರು ಬಂಗಾರದ ನಾಣ್ಯಗಳು ಇರ್ತಕ್ಕಂಥ, ಚಿನ್ನದ ನಾಣ್ಯಗಳಿರ್ತಕ್ಕಂಥ ಮೂಟೆಯನ್ನು ಹುಡುಕಲಿಕ್ಕೆ ಹೋಗಿ ಅವರು ನೀರನ್ನು ಬಾವಿಯನ್ನು ತೋಡಿದರು. ಜೊತೆಗೆ ಆ ಬಾವಿಯ ನೀರಿನಿಂದ ಅವರು ತಮ್ಮ ಇಪ್ಪತ್ತು ಎಕರೆಯ ಒಂದು ಭೂಮಿಯಲ್ಲಿ, ಜಮೀನಿನಲ್ಲಿ ಅವರು ತರಕಾರಿಯನ್ನು ಬೆಳೆದು ಕೋಟ್ಯಾಧೀಶರಾಗಿ ಇವತ್ತು ಅವರು ಸುಖ ಸಮೃದ್ಧಿಯಿಂದ ಬದುಕ್ತಾ ಇದ್ದಾರೆ, ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಅವರು ಮತ್ತೊಬ್ಬರಿಗೆ ಮಾರ್ಗದರ್ಶಕ ಮಾರ್ಗದರ್ಶನವನ್ನು ಮಾಡುವಂಥವರಾಗಿದ್ದಾರೆ. ಹಾಗೂ ಅವರ ಎಲ್ಲ ಎಲ್ಲ ಕಷ್ಟಗಳು ಪರಿಹಾರ ಆಗಿದ್ದಾವೆ. ಈಗ ಅವರು ಸಾಕಷ್ಟು ಶ್ರೀಮಂತಿಕೆಯ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ನಮ್ಮ ಹಿರಿಯರ ಮಾತನ್ನು ಕೇಳಬೇಕು, ತಂದೆ ತಾಯಿಗಳ ಮಾತನ್ನು ಕೇಳಬೇಕು, ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ನಾವು ಶ್ರಮಪಟ್ಟು ದುಡಿದರೆ, ನಾವು ಪ್ರಾಮಾಣಿಕತನದಿಂದ ದುಡಿದರೆ ನಮ್ಮ ಜೀವನದಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಈ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಸ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಈ ಸಂಚಿಕೆಯನ್ನು ನೀವೆಲ್ಲರೂ ಕೂಡ ನೋಡಿರಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಕಳಿಸ್ರಿ. ಜೊತೆಗೆ ನಿಮ್ಮ ಕಮೆಂಟನ್ನು ನನ್ನ ಜೊತೆಗೆ ಹಂಚ್ಕೊಳ್ರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ. ಈ ಸಂಚಿಕೆಯನ್ನು ನಾಡಿನಾದ್ಯಂತ ಪ್ರತಿ ಮನೆಗೂ ಪ್ರತಿ ವ್ಯಕ್ತಿಗೂ ತಲುಪುವಂತೆ ನೀವು ಮಾಡ್ತೀರಾ ಅನ್ನುವಂಥ ಒಂದು ಆದೇಶ ಆ ಆಶಯದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.